Shri Someshwar Sorati ಇವರ ಸಾರಥ್ಯದಲ್ಲಿ ಆದರ್ಶವಾಣಿ ಮುಳ್ಳೂರು ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ.
ಒಂದು ಗ್ರಾಮದಲ್ಲಿ ರಾಮು ಮತ್ತು ಸೋಮು ಎಂಬ ಇಬ್ಬರು ಅಣ್ಣ ತಮ್ಮಂದಿರು ವಾಸವಾಗಿದ್ದರು. ಅವರಿಬ್ಬರೂ ಒಟ್ಟಾಗಿ ವ್ಯವಸಾಯ ಮಾಡಿ ಬಂದ ಬೆಳೆಯನ್ನು ಸಮಾನವಾಗಿ ಹಂಚಿಕೊಂಡು ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದರು. ಬೆಳೆ ಕಟಾವಿನ ನಂತರ ತಮ್ಮ ತಮ್ಮ ಬಣವೆಗಳನ್ನು ನೋಡಿದ ರಾಮು ಯೋಚಿಸಿದ, ಸೋಮುಗೆ ಇತ್ತೀಚೆಗೆ ಮದುವೆಯಾಗಿದೆ. ಅವನಿಗೆ ಮುಂದಿನ ಜೀವನದಲ್ಲಿ ಹೆಚ್ಚಿನ ಆರ್ಥಿಕ ಭದ್ರತೆ ಬೇಕು. ನನ್ನ ಪಾಲಿನಿಂದ ಒಂದಷ್ಟು ಬಣವೆಗಳನ್ನು ಅವನಿಗೆ ರಾತ್ರೋರಾತ್ರಿ ಸೇರಿಸಿದರೆ ಚೆನ್ನಾಗಿರುತ್ತದೆ. ತಕ್ಷಣವೇ ಆತ ಬಣವೆಗಳನ್ನು ಹೊತ್ತುಕೊಂಡು ಸೋಮನ ಕಣದ ಕಡೆ ಸಾಗಿದ. ಅದೇ ರಾತ್ರಿ ಸೋಮು ಕೂಡ ಯೋಚಿಸಿದ, ನನ್ನ ಅಣ್ಣ ರಾಮುವಿಗೆ ಮಕ್ಕಳು ಜಾಸ್ತಿ, ಅವನ ಸಂಸಾರದ ಜವಾಬ್ದಾರಿ ದೊಡ್ಡದಿದೆ, ಅವನಿಗೆ ನನ್ನ ಪಾಲಿಗಿಂತ ಹೆಚ್ಚು ಬೇಕು ಎಂದು ನಿರ್ಧರಿಸಿ ತಾನೂ ಕೆಲವು ಬಣವೆಗಳನ್ನು ಹೊತ್ತು ರಾಮುವಿನ ಕಣದ ಕಡೆಗೆ ಹೆಜ್ಜೆ ಹಾಕಿದ. ಇಬ್ಬರೂ ತಮ್ಮ ತಮ್ಮ ಬಣವೆಗಳನ್ನು ಗುಪ್ತವಾಗಿ ತಮ್ಮ ಸಹೋದರನ ಬಣವೆಗೆ ಸೇರಿಸಲು ಹೊರಟಿದ್ದಾಗ ದಾರಿಯಲ್ಲಿ ಮುಖಾಮುಖಿಯಾದರು. ಆಗ ಅವರಿಗೆ ಒಬ್ಬರಿಗೊಬ್ಬರಿಗಿದ್ದ ತ್ಯಾಗ ಮತ್ತು ಪ್ರೀತಿಯ ಅರಿವಾಯಿತು. ಇಬ್ಬರೂ ಸಂತೋಷದಿಂದ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಭಾವುಕರಾದರು. ನೀತಿ: ನಿಷ್ಕಲ್ಮಶವಾದ ಸಹೋದರ ಪ್ರೀತಿ ಮತ್ತು ತ್ಯಾಗವೇ ಜೀವನದ ದೊಡ್ಡ ಸಂಪತ್ತು.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.